ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಯ ಚರಿತ್ರೆ ಬಗ್ಗೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ನಿಮಗೊಂದು ವಿಡಿಯೋನ ಪ್ಲೇ ಮಾಡಿ ತೋರಿಸ್ತೀನಿ. ಆ ವಿಡಿಯೋದಲ್ಲಿ ರಾಯರ ಚರಿತ್ರೆನ ಪಿನ್ ಟು ಪಿನ್ ಯಾವ ರೀತಿ ರಾಯರು ಇದ್ದರು, ಹೇಗೆ ಏನು ಅನ್ನೋದನ್ನು ಎಲ್ಲ ಹೇಳಿದ್ದಾರೆ. ನೀವು ರಾಯರ ಭಕ್ತರಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪಿನ್ ಟು ಪಿನ್ ಕೊನೆಯ ತನಕ ಈ ವಿಡಿಯೋನ ನೋಡಿ, ನಿಮಗೆ ರಾಯರ ಚರಿತ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ರಾಯರು 13 ವರ್ಷಗಳ ಕಾಲ ಕಳೆದ ಮನೆ ಊರು ಅದುವೇ ಬಿಚ್ಚಾಲೆ. ಅಂದರೆ ಮಂತ್ರಾಲಯದಿಂದ ಕೇವಲ 22 ಕಿಲೋಮೀಟರ್ ದೂರದಲ್ಲಿರುವ ರಾಯರ ಅತ್ಯಂತ ಪ್ರಿಯವಾದ ಊರೇ ಈ ಬಿಚ್ಚಾಲೆ. ಇದನ್ನ ಎರಡನೆಯ ಮಂತ್ರಾಲಯ ಎಂದೇ ಕರೆಯಲಾಗುತ್ತದೆ. ಬಿಚ್ಚಾಲೆಯನ್ನ ಭಿಕ್ಷಾಲಯ ಎಂದು ಕರೆಯಲಾಗುತ್ತಿತ್ತು. ಆಂಧ್ರ ಪ್ರದೇಶ ರಾಜ್ಯದ ಕರ್ನೂಲು ಜಿಲ್ಲೆಯಲ್ಲಿ ಮಂತ್ರಾಲಯದ ಹತ್ತಿರ ಇದೆ ಈ ಬಿಚ್ಚಾಲೆ. ಈ ಬಿಚ್ಚಾಲೆಯಲ್ಲಿ ಹತ್ತಾರು ವರ್ಷಗಳಿಂದ ಅಪ್ಪಣ್ಣಾಚಾರ್ಯರು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದಂತಹ ಸ್ಥಳವಾಗಿತ್ತು. ಅಪ್ಪಣ್ಣಾಚಾರ್ಯರ ಮಾರ್ಗದರ್ಶನದಲ್ಲಿ ವಿದ್ಯಾಭ್ಯಾಸ ಮಾಡಲು ದೇಶ ವಿದೇಶಗಳಿಂದ ಹಲವಾರು ಸಾವಿರಾರು ಮಂದಿ ಇಲ್ಲಿಗೆ ಬರುತ್ತಿದ್ದರು. ತುಂಗಭದ್ರಾ ದಡದಲ್ಲಿ ಅಶ್ವತ್ಥ ವೃಕ್ಷದ ನೆರಳಿನಲ್ಲಿ ಈ ಗುರುಕುಲ ವಿಶ್ವವಿದ್ಯಾಲಯವನ್ನ ಅವರು ನಡೆಸುತ್ತಿದ್ದರು. ಇವರು ತಮ್ಮ ವಿದ್ಯಾರ್ಥಿಗಳಿಗೆ ಸನ್ಯಾಸಿಗಳ ಜೀವನ ಕಷ್ಟ ಏನೆಂಬುದು ಅರ್ಥವಾಗಬೇಕೆಂದು ಆ ಉದ್ದೇಶದಿಂದಲೇ ಬಗಲಿಗೆ ಜೋಳಿಗೆಯನ್ನು ಹಾಕಿಕೊಂಡು ಭಿಕ್ಷೆ ಬೇಡಿ ಬರಬೇಕೆಂದು ಅವರು ಹೇಳಿದ್ದರು. ಹೀಗೆ ಭಿಕ್ಷೆ ಬೇಡಿ ತಂದ ಅಕ್ಕಿಯನ್ನು ತುಂಗಭದ್ರಾ ನದಿಯಲ್ಲಿ ತೊಳೆದು ಗಂಟು ಮೂಟೆ ಕಟ್ಟಿ ಅಲ್ಲಿದ್ದ ಅರಳಿ ಮರಕ್ಕೆ ಕಟ್ಟುತ್ತಿದ್ದರು. ದಿನವೂ ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಅಪ್ಪಣ್ಣಾಚಾರ್ಯರು ಅನ್ನಪೂರ್ಣೇಶ್ವರಿಯನ್ನು ಧ್ಯಾನಿಸಿ ತೀರ್ಥವನ್ನು ಪ್ರೋಕ್ಷಿಸಿದರೆ ಬಟ್ಟೆಯ ಗಂಟಿನಲ್ಲಿ ಇದ್ದಂತಹ ಅಕ್ಕಿ ಅನ್ನವಾಗುತ್ತಿತ್ತು. ಇಂತಹ ಚಮತ್ಕಾರ ಅದು ಕೇವಲ ಅಪ್ಪಣ್ಣಾಚಾರ್ಯರಲ್ಲಿ ಇತ್ತು. ಈ ವಿಷಯ ಹೇಗೋ ಗುರುರಾಯರಿಗೆ ಅಪ್ಪಣ್ಣಾಚಾರ್ಯರ ಬಗ್ಗೆ ಗೊತ್ತಾಗುತ್ತದೆ. ಒಮ್ಮೆ ಅಲ್ಲಿಗೆ ಬಂದ ಗುರುರಾಯರು ಪವಿತ್ರವಾದ ಜಪದ ಕಟ್ಟೆ, 60 ವರ್ಷ ಹಳೆಯದಾಗಿದ್ದ ಅಪ್ಪಣ್ಣಾಚಾರ್ಯರ ಮನೆ ಹಾಗೂ ಅವರು ನಡೆಸುತ್ತಿದ್ದ ಗುರುಕುಲದ ಬಗ್ಗೆ ತಿಳಿದು ಪ್ರಭಾವಿತರಾಗುತ್ತಾರೆ. ಮೊದಲ ಭೇಟಿಯಲ್ಲೇ ಅಪ್ಪಣ್ಣಾಚಾರ್ಯರು ಹಾಗೂ ಗುರುರಾಯರು ಆಪ್ತ ಮಿತ್ರರಾಗುತ್ತಾರೆ. ಅವರ ಸ್ನೇಹ ಎಷ್ಟರ ಮಟ್ಟಿಗೆ ಬೆಳೆಯುತ್ತದೆ ಎಂದರೆ ಶ್ರೀ ಗುರುರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿಯೇ ಮುಂದೆ 13 ವರ್ಷಗಳ ಕಾಲ ತಂಗಿರುತ್ತಾರೆ. ಶ್ರೀ ಅಪ್ಪಣ್ಣಾಚಾರ್ಯರ ಮನೆ ಈಗಲೂ ಇದೆ. ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನು ಈಗಲೂ ನೀವು ಇಲ್ಲಿ ಹೋದರೆ ನೋಡಬಹುದು. ರಾಯರಿಗೆ ಬೇಳೆಯ ಚಟ್ನಿ ಎಂದರೆ ತುಂಬಾ ಇಷ್ಟ. ಇದೇ ಕಾರಣ ಅಪ್ಪಣ್ಣಾಚಾರ್ಯರು ತಮ್ಮ ಕೈಯಾರೆ ಆ ಚಟ್ನಿಯನ್ನು ರುಬ್ಬಿ ರಾಯರಿಗೆ ಬಡಿಸುತ್ತಿದ್ದರು. ಅಪ್ಪಣ್ಣಾಚಾರ್ಯರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಚಟ್ನಿ ಬೀಸಲು ಬಳಸುತ್ತಿದ್ದ ರುಬ್ಬುವ ಗುಂಡು ಈಗಲೂ ಸಹ ನೀವು ನೋಡಬಹುದು.
ಸುಮಾರು 13 ವರ್ಷಗಳ ಕಾಲ ರಾಯರು ಇಲ್ಲಿ ಜಪದ ಪಾದಿಯನ್ನು ಮಾಡುತ್ತಿದ್ದರು. ಜಪದ ಕಟ್ಟೆಯಲ್ಲಿ ರಾಯರು ಕುಳಿತಿದ್ದರೆ ಅಪ್ಪಣ್ಣಾಚಾರ್ಯರು ರಾಯರ ಕಾಲನ್ನು ಒತ್ತುತ್ತಿದ್ದರು. ಅಲ್ಲದೆ ರಾಘವೇಂದ್ರ ಸ್ವಾಮಿಗಳು ಇದೇ ಮನೆಯಲ್ಲಿ ಮಲಗುತ್ತಿದ್ದರು. ಈಗಲೂ ಕೂಡ ಈ ಹಳ್ಳಿಗೆ ನೀವು ಹೋದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಲಗುತ್ತಿದ್ದ ಜಾಗವನ್ನ ನೀವು ಗುರುತಿಸಬಹುದು. ಅಪ್ಪಣ್ಣಾಚಾರ್ಯರ ಮನೆಯ ಬೀಲದಲ್ಲಿದ್ದ ನಾಗರ ಹಾವು ಕೂಡ ಶ್ರೀ ಗುರು ರಾಘವೇಂದ್ರರಿಗೆ ಪರಮ ಮಿತ್ರನಾಗಿದ್ದ. ಅದು ಶೇಷದೇವರು ಎಂಬ ಹೆಸರಿನಲ್ಲಿ ರಾಯರ ಹಸ್ತದಿಂದ ಕಲ್ಲಿನ ರೂಪದಲ್ಲಿ ಈಗಲೂ ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಇದನ್ನು ಕೂಡ ನೀವು ಇಲ್ಲಿ ಹೋದರೆ ನೋಡಬಹುದು. ಮುಂದೆ ರಾಯರ ಅಪ್ಪಣೆ ಪಡೆದು ತೀರ್ಥಯಾತ್ರೆಗೆ ಹೋಗಿದ್ದ ಅಪ್ಪಣ್ಣಾಚಾರ್ಯರಿಗೆ ರಾಯರು ಬೃಂದಾವನಸ್ಥರಾದ ವಿಷಯ ತಿಳಿದು ಕೊನೆಯ ಬಾರಿ ದರ್ಶನ ಪಡೆಯಬೇಕೆಂದು ಮಂತ್ರಾಲಯಕ್ಕೆ ಹೋಗುತ್ತಾರೆ. ಆದರೆ ಅದು ಭೋರ್ಗರೆಯುವ ಮಳೆಗಾಲ. ಇದೇ ಕಾರಣ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿತ್ತು, ಪ್ರವಾಹ ಭೀತಿಯಿತ್ತು. ಆದರೂ ಲೆಕ್ಕಿಸದೆ ಗುರುರಾಯರ ಸ್ಮರಣೆ ಮಾಡುತ್ತಾ ಮನದಲ್ಲಿ ಅವರನ್ನೇ ತುಂಬಿಕೊಂಡು ಅಪ್ಪಣ್ಣಾಚಾರ್ಯರಿಂದ ಗುರುಸ್ತೋತ್ರವು ತಾನಾಗೆ ಹೊರಬರುತ್ತಿರಲು ಅದನ್ನೇ ಉಚ್ಚರಿಸುತ್ತಾ ಸಲೀಸಾಗಿ ಆ ಪ್ರವಾಹದ ನದಿಯನ್ನು ದಾಟುತ್ತಾರೆ. ಆದರೆ ಅವರು ಬರುವಷ್ಟರಲ್ಲಿ ಬೃಂದಾವನಕ್ಕೆ ಕೊನೆಯ ಶಿಲೆಯನ್ನು ಸೇರಿಸಿಬಿಡಲಾಗುತ್ತದೆ. ಇದರಿಂದ ದುಃಖ ಉಮ್ಮಳಿಸಿ ಬಂದು ಅವರು ರಚಿಸಿದ ಶ್ಲೋಕದ ಕೊನೆಯ 7 ಅಕ್ಷರಗಳು ಹಾಗೆಯೇ ಉಳಿದುಕೊಂಡಾಗ ಬೃಂದಾವನ ಒಳಗಿಂದಲೇ ರಾಯರು ಈ ಶ್ಲೋಕವನ್ನ ಪೂರ್ತಿ ಮಾಡುತ್ತಾರೆ. ನೀವು ಭಕ್ತಿಯಿಂದ ಪಠಿಸಿದ ಸ್ತೋತ್ರಕ್ಕೆ ನಾವು ಜಪ ಮಾಡುತ್ತಿರುವ ಹಯಗ್ರೀವ ದೇವರೇ ಸಾಕ್ಷಿ ಎಂದು ಇದರ ಅರ್ಥ. ಅಂದಿನಿಂದ ಅಪ್ಪಣ್ಣಾಚಾರ್ಯರು ರಚಿಸಿದ ಈ ಸ್ತೋತ್ರವನ್ನು 108 ಬಾರಿ ಭಕ್ತಿಯಿಂದ ಪಾರಾಯಣ ಮಾಡುವವರು ಸಕಲ ಅಭಿಷ್ಟಗಳನ್ನು ಹೊಂದುತ್ತಾರೆ ಎನ್ನಲಾಗುತ್ತದೆ. ಆಮೇಲೆ ಅಪ್ಪಣ್ಣಾಚಾರ್ಯರು ವಾಪಸ್ಸು ಬಂದು ಬಿಚ್ಚಾಲೆಯಲ್ಲಿ ರಾಯರು ಕುಳಿತು ಜಪತಪ ಮಾಡುತ್ತಿದ್ದ ಸ್ಥಳದಲ್ಲೇ ಗುರು ರಾಘವೇಂದ್ರರ ಒಂದು ಏಕಶಿಲಾ ಬೃಂದಾವನವನ್ನ ಪ್ರತಿಷ್ಠಾಪನೆ ಮಾಡುತ್ತಾರೆ. ಶ್ರೀಪಾದ ರಾಜರು ಸ್ಥಾಪಿಸಿದ ಉಗ್ರ ನರಸಿಂಹ ದೇವರ ಸನ್ನಿಧಾನವು ನೀವು ಬಿಚ್ಚಾಲೆಯಲ್ಲಿ ಕಾಣಬಹುದು. ಸ್ನೇಹಿತರೆ, ಮಂತ್ರಾಲಯದಲ್ಲಿ ಆರಾಧಿಸಲಾಗುವ ಎಲ್ಲ ಬಗೆಯ ಸಂಪ್ರದಾಯವನ್ನು, ಆರಾಧನೆಗಳನ್ನು ಬಿಚ್ಚಾಲೆಯಲ್ಲೂ ಕೂಡ ನಡೆಸಲಾಗುತ್ತದೆ. ಪ್ರತಿ ವರ್ಷ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವು ಬಹಳ ವಿಜೃಂಭಣೆಯಿಂದ 3 ದಿವಸಗಳ ಕಾಲ ಈ ಬಿಚ್ಚಾಲೆಯಲ್ಲಿ ನಡೆಯುತ್ತದೆ. ಇಲ್ಲಿರುವ ಸಾವಿರಾರು ನಾಗ ಪ್ರತಿಮೆಗಳು ಇಲ್ಲಿ ಹಿಂದೆ ನಾಗಕ್ಷೇತ್ರ ಎಂಬುದಕ್ಕೆ ಸಾಕ್ಷಿಯಾಗಿವೆ. ಶ್ರಾವಣ ಮಾಸದಲ್ಲಿ ಮಳೆಗಾಲ ಆಗಿದ್ದರಿಂದ ತುಂಗಭದ್ರೆ ಉಕ್ಕಿ ಹರಿದು ಗುರುರಾಯರಿಗೆ ಜಲಾಭಿಷೇಕ ಮಾಡುತ್ತಾಳೆ. ಆಗ ಇಲ್ಲಿ ಆರಾಧನೆಯನ್ನು ಆಚರಿಸುವುದಕ್ಕೆ ಆಗದ ಕಾರಣ ಪುಷ್ಯ ಮಾಸದಲ್ಲಿ ವಿಜೃಂಭಣೆಯಿಂದ ಅಪ್ಪಣ್ಣಾಚಾರ್ಯರ ವಂಶಿಕರು ಇಲ್ಲಿ ರಾಘವೇಂದ್ರರ ಆರಾಧನೆಯನ್ನು ಮಾಡುತ್ತಾರೆ.
ಸ್ನೇಹಿತರೆ, ಮಂತ್ರಾಲಯಕ್ಕೆ ಹೋದರೆ ತಪ್ಪದೇ ಬಿಚ್ಚಾಲೆಗೆ ಹೋಗಿ ಬನ್ನಿ. ಆಗ ಮಾತ್ರ ನೀವು ಮಂತ್ರಾಲಯಕ್ಕೆ ಹೋಗಿ ಬರುವ ಆ ಯಾತ್ರೆ ಸಂಪೂರ್ಣವಾಗುತ್ತದೆ. ಇಲ್ಲವಾದರೆ ನಿಮ್ಮ ಮಂತ್ರಾಲಯದ ಯಾತ್ರೆ ಅಪೂರ್ಣವಾಗುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ರಾಯರ ಚರಿತ್ರೆನ ಯಾವ ರೀತಿ ಹೇಳಿದ್ದಾರೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.